ಏ ಏನಾದ್ ನಿನಗೆ? ಏನ್ ಮಾಡ್ತೀಯ?
ಇಲ್ಲ, ಒಬ್ರು ಕಡೆದದ್ರಿ ನಂಗೆ ಈಗ ಹೋಗಿ.
ಕೊಡಿದ್ದಿ?
ಹಾ, ಬಿಡಲ್ರಿ ನಾ.
ಯಪ್ಪ, ಯಾರು ನಿನಗ?
ಬಿಡನಿ.
ಏನ್ ಹೆಂಗಸತ್ಲೇಪ್ಪ, ಬಿಡ.
ಒಬ್ರು ಕಡಿಬೇಕಾಗ್ಯದ ಅಲ್ಲಿ.
ಯಪ್ಪೋ, ಅಂತ ಕೆಲಸ ಮಾಡಿದ್ರಿ ಬಿಡಿ ಹೇಳ್ತೀನಿ. ಏನಾದ್ ನಿನಗ?
ಅಲ್ಲಿ ನಾವು ಹೋಗೋವಾಗ ಒಬ್ಬ ಹುಚ್ಚ ಹಂಟೆ ನನ್ಗ ಏನ್ ಬೇಕು ಹೇಳ್ಯಾನ.
ಹ್ಮ್.
ಅವ ಏನ್ ಅಂದನ್ ಗೊತ್ತೇನ್ ನಿಂಗ? ಇಲ್ಲಿ ಬಾ ಹೇಳ್ತಾ. ಕೆಸ್ಕೊಂಡಿ.
ಅಲೋ ಮಂಗ್ಯಾನ ಮಗ, ಹಿಂಗಂದ ಅಣಗಿನವ.
ಮತ್ ಹಂಗೆ ಅಂದನ.
ಅವನು ಕರೆ ಕಡ್ಯಾಂಗ ಸಿಟ್ಟು ಬರ್ತ ಕರೆ.
ಹಾ.
ಕಡದ್ರ ಅವನು ಎಲ್ಲಿ ಜೈಲಿಗೆ ಹೊಕ್ಕಂತ ಅದೊಂದು ಸಮಸ್ಯೆ ನಂಗೆ ಟೆನ್ಷನ್.
ಬಿಡ, ನಿನ್ಗೇನ್ ಕಡೆದಾಗ್ತದ? ನಾ ಹೋಗಿ ಕಡ್ದು ಬರ್ತೀನಿ.
ಏ ಬ್ಯಾಡ ಬ್ಯಾಡ, ಆ ಕಡಿದು ಪಡುದು ಚಿದ್ದಿ ಬಿಡಿ ಹೇಳ್ದ ಮೇಲೆ ಒಂದು ಪ್ಲ್ಯಾನ್ ಮಾಡೋನು.
ಏನು?
ಗಾ ಇನ್ನೊಮ್ಮೆ ಅವ ನಿನಗೆ ಏನು ಅಂದಿರಬಾರ್ದ, ನಿನ್ನ ಸನಿಯಕ್ಕೆ ಬಂದಿರಬಾರ್ದ, ತಾನಾಗೆ ತಾನ ನಾಯಿಗೆ ಬಿಟ್ಟು ಹೋಗಿರ್ಬೇಕು, ಹಂಗೆ ಮಾಡೋಣತ್ತ.
ಹೆಂಗ್ರಿ ಅದು?
ನಿನಗೆ ಹೇಳ ಬಾಲಿ.
ಹಾ. ಅಯ್ಯ, ಭಾರಿ ಐಡಿಯಾ ಅದ ನೋಡ್ರಿ.
ಹೌದಲ್ಲ?
ಹೌದ್ ಹೌದ್ರಿ.
ಹಾ, ಹಿಂಗೆ ತಲೆ ಓಡಿಸ್ಬೇಕ.
ಹಾ ಹಾ
ಆ ಹೊಡಿದು ಬಡಿದು ಕೊಡುದು ಚಲೋ ಅಲ್ಲದ.
ಹಾ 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 ಹಾ, ಹಂಗೆ ಮಾಡಮ್.
ಏನ ಅಷ್ಟ ಮಾಡೋಣ? ಹಾ, ಅಷ್ಟ ಮಾಡಿ ಈಗ ಹೋಗ್ನಿ. ಏನ ನೀ ಹೋಗು.
ನಾ ಹೋಗಲ್ರಿ, ಮತ್ತೆ ಅಲ್ಲಿ ಕೂತಿರ್ತಾನವ.
ಏ ಕುಂದ್ರಲಿ, ಎಲ್ಲಿ ಹೋದ? ಆಗಲ್ಲ ನೀ ಏನು ಹೇಳಿಲ್ಲ ನೆನಪೈತಿಲ್ಲ?
ಹ್ಞೂ ರೀ.
ಹಾ, ಆಟ ಮಾಡಿ, ನಾ ಹಿಂದೆ ಇಲ್ಲಿ ಕೂತ್ ನೋಡ್ತಿರ್ತೀನ.
ನೀವು ಎಲ್ಲಾರು ಕುಂದ್ರಬೇಕು ನೋಡ್ರಿ ಮತ್ತೆ.
ಹ್ಞೂ ಹ್ಞೂ, ಏನು ಹೇಳ್ತೀನ, ಹೋಗ್ನಿ.
ಹಾ ಹಾ, ಆಯ್ತು ಆಯ್ತು ರೀ. ಹಾಂ, ಹೋಗ್ತಾರೆ.
ಅದನ್ನ ಕಾಜಿನಿ ಬನ್ನಿ.
ಹಾಂ, ಆಯ್ತು ಆಯ್ತು ರೀ. ಆ
ಮೊನ್ನೆ ಹೊಡೆದಿದ್ದು ಇನ್ನಮನ ಗಾಲ್ ಉರ್ಲಿ ಆತೈತಿ. ಚಸ್ಮಾ ತೆಗೆದು ನೋಡ್ಬಾರ್ದಕ್ಕಿನ. ಚಸ್ಮಾ ತೆಗ್ದೆ ಅಂದ್ರೆ ಮತ್ತೆ ನಾನು ಎಲ್ಲಿ ಕುಣ ಹಿಡ್ದಂದ್ರೆ ಮತ್ತೆ ಈಚೆ ಕಡೆ ಕಪಾಳ ಹುರಿದಿರ್ತಿತ್ತು. ಚಸ್ಮಾ ಹಾಕೊಂಡನ ಈಕಿನ ನೋಡ್ಬೇಕು.
ಹೌದು, ನಾ ಚಸ್ಮಾ ನೋಡ್ತಾನೆ, ಗೊತ್ತಾಗಲ್ಲ ನನಗೆ.
ಓ ಯಾಕ್ರಿ?
ಏನು?
ಓ ಮೊನ್ನೆ ಏನೋ ಅಂದಿನ್ರಿ, ಮತ್ತು ಅಲ್ಲಿ ಚಸ್ಮಾ ಮುರಿಯಂಗೆ ಬಡ್ದಿದ್ದೀರಿ ನಾನು. ಈಗ ನಾ ಏನ್ರ ಅಂದ ನಿಮ್ಗೆ?
ನೀವು ನೀಗ ಅಂದಿ ತಂದಿನೇನು? ನಿನ್ ಚಸ್ಮಾ ಹಾಕೊಂಡಾಗಿತ್ತು, ಅದಕ್ಕ ಹಾಕೊಂಡಪ್ಪ.
ಮತ್ತೆ
ಅದಕ್ಕೇನು?
ಬಿಡ್ರಿ ನೀವು.
ಏನ್ ಬಿಡು ಅತ್ತಿ, ಮೊನ್ನೆ ನಂಗೆ ನೀ ಹಿಡಿಯಕ್ ಬಂದಿದ್ದಿ, ಈಗ ಬಿಡು ಅಂತಿ, ಹಂಗ್ಯಾಕ್ ಮಾಡ್ತಿ?
ಬೇಡ. ಮೊನ್ನೆ ಎಷ್ಟು ಇದು ಮಾಡೀನಿ, ನನ್ನ ನುಗ್ಗಿಸ್ಕೊಟ್ಕೊಂಡ್ ಚಸ್ಮಾ ಮುರಿ ಹಂಗೆ ಬಡ್ದಕ್ಕೆಂದು ಓಡಿ ಹೋಗ್ಯಾಳು. ಇವತ್ತಿಲ್ಲಿ ಬಂದು ರೂಟನೇ ಬೇರೆ ಹಿಡ್ದಾಳೆ ಅನ್ನತನ. ಹಾಂ, ಇನ್ನು ಬಿಡಬಾರ್ದೇನು, ಬಡ್ದು ಬಾಯಿಗೆ ಹಾಕೋಬೇಕಿನ್ನು.
ಏನ್ ವಟ ವಟ ಮಾಡ್ತಿ? ಇಲ್ಲಿ ಎಲ್ಲರೂ ನೀರು ತುಂಬ್ಕೊ ಬರ್ತಾರ, ಇಲ್ಲಿ ಮಾತಾಡೋಣ ಬೇಡ. ಅಲ್ಲಿ ಹೋಯ್ತ ಬಾ ನಿಂಗೆ, ಬಾಯ್
ಕೈಯಾರ ಬಿಡ ಹಂಗ್ಯಾಕೆ?
ಬಾಯ್.
ಹ್ಞೂ
ಮೊನ್ನೆ ದ್ರಾಕ್ಷಾಗ ಆಚೆ ಕಡೆ ಮಂದಿದ್ರು, ಅದಕ್ಕೆಲ್ಲ ನಿನಗೆ ದಬಾಳ್ಕೆ ಹಾಕದ, ನೀ ಟೆನ್ಷನ್ ತಗೋಬೇಡ.
ಬಂದಿದ್ರ ಅಲ್ಲಿ?
ಹ್ಞೂ ಗೊತ್ತಾಗಿಲ್ಲ ನಿನಗ, ಬ್ಯಾನ್ ಐತೇನು?
ಹ್ಞೂ
ನಾ ಕೈ ಹಚ್ಚಿದ್ರ, ನಾ ಕೈ ಹಚ್ತೇನಲ್ಲ, ಎಲ್ಲ ಸವಾಲಾಗ್ಬಿಡ್ತದ.
ಹ್ಞೂ ಮನ್ ಬೆಳ್ತಾಕ ಬರ್ತೈತಿದೆ. ಹಾಂ, ಹಿಂಗ ಮತ್ತೆ ಇದು ಹಿಂಗೆಲ್ಲ ಮಾಡೋದು ಮತ್ತೆ ಕರೆ ಕರೆ ಮಾಡಾಕತ್ತೆ, ಸುಳ್ಳು ಸುಳ್ಳು ಮಾಡಾಕತ್ತೆ.
ಆಯ್ತಾ? ಏ ಖರೆ ಖರೆ ಮಾಡ್ತೀನಿ.
ಕರೆ ಕರೆ ಇಲ್ಲ ಮತ್ತೆ.
ಹಾಂ ಖರೆ. ಈಗ ಏನು ಮಾಡೋನು, ನನ್ನ ಗಂಡ ಕುರಿ ಬಿಟ್ಕೊಂಡು ಹೋಗ್ಯಾನ, ಹೋದಂದ್ರೆ ತಿಂಗಳಗಟ್ಲೆ ಹೋಗ್ತಾನ.
ಹಾಂ
ಅದಕ್ಕೆ ಇದು ಕೊಡ ಒಯ್ದು ಅಲ್ಲಿಟ್ಟು ಒಂದು 15 ದಿವಸ ತಿರ್ಗ್ಯಾಡಕ್ಕೆ ಹೋಗಾನ.
ಹಾಂ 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 ತಿರ್ಗಾಡಕ್ಕೆ ಹೋಗುಣ, ಆ ಕಡೆ ದೂರ ಹೋಗುಣ.
ಹಾಂ ಎಲ್ಲರ ದೇವ್ರಿಗಾರ ಹೋಗಿ ಬರೋಣ, ದೂರ ಹೋಗಾನು. ಅವ್ನು ತಿಂಗಳಾಯ್ತು ಬರಲ್ಲೇ ಸದಾ. ಕೊಡ ಇಟ್ಟು ಬರಲಿ.
ಕೊಡ ಇಟ್ಟು ದೌಡ್ ಬರ್ತೇನೆ.
ಹಾಂ ಇಲ್ಲಿ ನಿಂದ್ರಿ, ಹಿಂಗೆ ಹೋಗೋಣ ಹಂಗೆ ಬರ್ತೀನಿ ಕೊಡ ಇಡು.
ಹ್ಞೂ ದೌಡ್ ಬಾ ಮತ್ತೆ.
ಏ ಹೋಗೋಣ ಬರ್ತೀನಿ.
ನಾನು ಕಪ್ಪನ ಮನೆಗೆ ಹೋಗಿ ಬರ್ತೀನಿ.
ಹಾಂ ಹಾಂ ನಿಂದಿಟ್ಟು ಅರ್ಬಿ ತೊಂಬ, ನನ್ನ ಅರ್ಬಿ ತರ್ತಾ, ಇಬ್ರು ಕೂಡ ಹೋಗೋಣ.
ಹಾಂ, ರೊಕ್ಕದು ತರ್ತೀನಿ. 15 ದಿನ ಆಗ್ಬೇಕಲ್ಲ.
ಹಾಂ 15 ದಿವಸ ಆಗ್ಬೇಕು, ಒಂದಿಟ್ಟು ಜಲ್ದಿ ಬಾ, ನಾನು ಇಟ್ಟು ಜಲ್ದಿ ಬರ್ತೀನಿ.
ಹಾಂ ಹ್ಞೂ ದೌಡ್ ಬಾ ಮತ್ತೆ. ಒಟ್ಟು ನಾನು ನೀನು ಬಿಟ್ರಾಕ ಆಗುದಿಲ್ಲ.
ಹಾಂ ಆಯ್ತು.
ಹಾಂ, ಪಟ್ಟು ಹೋಗಿ ಬಾ ಪಟ್ಟು.
ಹಾಂ ಆಯ್ತಾಯ್ತು. ಹಾಂ
ನಾ ಬಂದೆ ಅಲ್ಲಿ ಏನಕ್ಕೆ ಒಟ್ಟುಕೊತ ಹೋಗಿ ಬ್ಯಾನ್ ತೊಗೊಂಬನ್ಯ. ಎಷ್ಟು ಲೇಟ್ ಮಾಡಿದೆ?
ಮತ್ತು ಮೂರು ಥರದ ಲೇಟ್ ಆಗೋಯ್ತು.
ಎಷ್ಟು ಎಷ್ಟು ಗೊಳೆ ಬಡ್ಕೊಂದಿಲ್ಲ ಒಟ್ಟು?
ಮತ್ತು 15 ದಿವಸ
15 ದಿವಸ ಬರಾಬರಿ ಆತ್ ಬಿಡ್ಕರಿ. ಇದೊಂದು ಇದೊಂದು ಇದೇನಿದೆ?
ಇದು ರೊಟ್ಟಿ ಬುತ್ತಿ 15 ದಿವಸ ಉಳ್ಳಕ್ ಬೇಡನು?
ಈ ರೊಟ್ಟಿ ಬುತ್ತಿ ಇಟ್ಟು ತಂದೆ, ರೊಕ್ಕಿದ್ದಿಲ್ಲ ನಾನು ಅಂತಕ ರಗಡೆ.
ಹಾಂ ಏ ರೊಕ್ಕ ತಂದೇನು ಮಾಡ್ತಿ, ಮನಂದು ಊಟನೇ ಚಲೋ.
ಇಟ್ಟೆಲ್ಲ ನೀ ಲಗೇಜ್ ತರ್ತೀನಿ ಅಂದಿದ್ದಂದ್ರೆ ನಾ ಅಲ್ಲಿ ಊರಾದ ಒಂದು ಯಾರ್ದಾರ ದೋಸ್ತರ್ದಾರ ಯಾರ್ದಾರ, ನಮ್ಮದು ಕಾರ್ ಐತೆ, ಕಾರ್ ತೊಗೊಂಬರ್ತಿದ್ದ.
ಏ ನೀನು ಎಂಥ ಹುಚ್ಚಿದಿ, ನಿನ್ನ ಕಾಲಾಗ ನಡ್ಕೋತ ಬರ್ತೀನಿ ಅಂತ ಹೇಳಿ ದೇವ್ರಿಗೆ ಹರಕೆ ಹೊತ್ತೀನಿ. 150 ಕಿಲೋಮೀಟ್ರ್ ನಡ್ಕೋತ ಹೋಗ್ಬೇಕು ಅಂದ್ರ 150 ಕಿಲೋಮೀಟ್ರ ನೀ ಸಿಗ್ಬೇಕಂತ ದೇವ್ರಿಗೆ ಭಾಳ ಹರಕೆ ಹೊತ್ತೀನಿ.
150 ಕಿಲೋಮೀಟರ್ ನಡ್ಕೋತ ಹೋಗ್ಬೇಕು.
ನಡಿ ನಡ್ಕೋತ ಹೋಗಾನು. ಅಂದ್ರ ಇದೊಂದು ಹಿಡಿ.
ಇನ್ನು ನಡ್ಕೋತಾನೆ ಹೋಗುದಾ ಪೂರ?
ಹಾಂ ನಡ್ಕೋತ ಹೋಗಾನು.
ಅದು ದೇವ್ರ ಯಾವ್ದದ
ಅಲ್ಲಿ ಹೋಗತ್ತ ಹೆಸರು ಹೊಡಿ ಬರತ್ತೇಳಿ ಆ ದೇವ್ರಿಗೆ ಬೇಡ್ಕೊಂಡಿನ್ನ. ಸುಮ್ಮನೆ ಹುಚ್ಚನಾಗ ಮಾತಾಡ್ತಿಯಲ್ಲ, ನಡಿ ನಿನ್ ಸಂಗಟ ನಾನು ನಡ್ಲಿತ್ತಿಲ್ಲೇನು?
ಹಂಗ
ಹಾಂ
ಇದು ಮತ್ತೆ ನಿನ್ನ ಗಂಡಗದು ಏನು ಗೊತ್ತಾತು ಮತ್ತೆ?
ಹೇ ಅವನಿಗೇನು ಖೂನ್ ಆಗ್ತದ, ಹಂಗ್ಯಾಕೆ ಮಾಡ್ತಿ? ಹಿಡಿ ಜರ. ಹಾಂ ಹಿಡಿ ಹಿಡಿ ಇದೊಂದು ಕೈಯಾಗ.
ಏನು ಒಬ್ಬಲಿ ತುಪ್ಪಲ್ ಹಿಡಿಸಿದ್ ನೋಡಿ ನೀವು.
ಹಾಂ ನಡಿ.
ಯಾರು ಕಾರ್ ಯಾರು ತರ್ತಿದ್ನೆ.
ಏ ಕಾರ್ ತೊಂದ್ರೆ ಮಾಡ್ತೀನಿ ನಿನ್ ಕಾಲ ಬೇಡ್ಕೊಂಡಿನ ದೇವ್ರಿಗೆ, ಹಂಗ್ಯಾಕೆ ಮಾಡ್ತಿ?
ಈಗ ಒಂದು ಕೆಲಸ ಮಾಡೋಣ, ಇವೆಲ್ಲ ಲಗೇಜ್ ಪೂರಾ ಅಲ್ಲಿ 150 ಕಿಲೋಮೀಟ್ರ್ ಬೇರೆ ಹೇಳ್ತೀವಿ ನೋಡಿ, ಅವ್ನು ಜರ್ಲಿ ಆಯ್ತೈತಿ.
ನಡಿ. ಏನ
ಈಗ
ನಾ ಪದ್ಧಸಿರಿ ನಿನ್ ಕೈಯಾಗ ಒಂದು ಹೆಗಲಿ ಒಂದು ಪದ್ಧಸಿರಿ ಇಟ್ಟಿನಿ, ನೀ ಟೆನ್ಷನ್ ತಗೋಬೇಡ. ನಾ ಇದ್ದೀನಲ್ಲ, ನೀ ಹೇಳ್ಕೋತ ನಡ್ಲಿಕ್ಕ.
ಇದನ್ನ ಒಂದು ತಲೆ ಮಗರ ಹೊತ್ಕೊರ್ಲ,
ಇಲ್ಲ ಇಲ್ಲ ಇಲ್ಲ, ಹಾ ನಡಿ. ಹಾ ನಡಿ.
ಇದು ಒಂದು ಹೊತ್ಕೊನಿ.
ಏ ಇಲ್ಲ, ಚಂದ ಕಾಣಿಸ್ಲತ್ತ ನೋಡು. ನಡಿ, ಬೇಡ ಬೇಡ, ಪಾದಯಾತ್ರೆ ಚಂದಾಗಿ ಮಾಡ್ಕೊತ ಹೋಗ್ಬೇಕು.
ಇದು 150 ಕಿಲೋಮೀಟ್ರ್ ಇಟ್ಟೆಲ್ಲ ವಜ್ಜಿ ಹೊತ್ಕೊಂಡು ಹೆಂಗೆ ಹೋಗ್ಬೇಕನ?
ದೇವ್ರಿಗೆ ನಾನು ಅನ್ಬಾರ್ದ್ರಿ, ದೇವ್ರಿಗೆ ಬೇಡ್ಕೊಂಡಿನ.
ಮನ್ಯಾಗ ನಾನು ಒಂದು ತುಂಬಿ ಚರ್ಗಿ ಈಚೆ ಈಚೆ ಕಡೆ ತುಂಬಿ ಚರ್ಗಿ ಇಡಂಗಿಲ್ಲ. ಇದನ್ನ ಈ 150 ಕಿಲೋಮೀಟ್ರ್ ಇಟ್ಟೆಲ್ಲ ವಜ್ಜಿ ಹೊತ್ಕೊಂಡ್ಕ್ಯಂದು ಹೆಂಗೆ ಬರ್ಬೇಕು ನಾನು?
ಹೆಂಡತಿ ಮಾತ್ ಕೇಳಲಿಲ್ಲ ಕೇಳಲಿಲ್ಲ ಅಂದ್ರೆ ನಡಿತೈತಿ, ನಮ್ಮಂತವ್ರ ಬೆನ್ ಹತ್ತಿರ ಹಿಂಗೆ ಆಗೋದದು.
ಹಾಂ, ಹಿಂಗೆ ಡೊಗ್ಗಬೇಕತ್ತೆ.
ನಡಿ, ಡೊಗ್ಗೆ ಬೇಕು ಮತ್ತ ಯಾರಿಗೆ ಹೇಳ್ತಿ? ನಾವಲ್ಲ ವಲ್ಲ ಅಂದ್ರೆ ಬಿ ಕೇಳಲ್ಲ. ನಡಿ, ಬೇಡ ಬೇಡ. ಏನ್ ಮಾಡ್ತಾರ ಯಾವಾಗ ಮುಡ್ತೇನು?
ಇದು ಇಲ್ಲಿ ಮುಂಡಿ ಉರ್ಲಿ ಆಗೈತೆ. ಈ ಕಂಡಾಬಿಟಿ ಇದು ತಲೆ ಮ್ಯಾಗ ಅಂದ್ರು ಇದು ಕಂಡಾಬಿಟಿ ವಜ್ಜಿ ಐತಿ. ಇದು ಕುತ್ತಿಗೆ ಅಂದ್ರು ಜಗಲ ಆಗೈತೆ. ಒಂದು 10 ನಿಮಿಷ ತಳಗಿಟ್ಕೊಂಡ
ಏ ಇರಾಗ ದೇವ್ರ ಸಾಮಾನ ಹುಚ್ಚಿಗಿಚ್ಚಿದ್ದೇನು ಏನು ವರ್ತನೆ ಆಗಲ್ಲ ನೋಡ, ಚಂದಾಗಿ ತಾಗಿಟ್ಟೆ ಅಂದ್ರ ನಡಿ ಹಂಗೆ ಹೊತ್ಕೊಂಡು.
ಇಡಬಾರ್ದು.
ಬ್ಯಾಸರ.
ನೀವು ಅಲ್ಲಿ ಹೋಗುತ್ತಾಗ ಇಡಬಾರ್ದ?
ಹಾ ಹಾ, ಬ್ಯಾಸರ ಐತಂದ್ರ ಒಂದ್ 5 ನಿಮಿಷ ನಿಂದ್ರು, ಹಂಗೆ ನಡ್ಕೋತ ನಡಿ, ಖರೆ ತಳಗಿಡೋದಿಲ್ಲ.
ಹಾಂ, ಹಿಂಗ
ನಡಿ, ನಿನಗ ನಾ ಬೇಕೋ ಇಲ್ಲೋ?
ಬೇಕು, ನೀ ಮಾತ್ರ ಬೇಕ.
ಒಂದ್ ನಡಿ ಹೊತ್ಕೊಂಡು. ಹಾ
ನೀ ಸಿಕ್ಕಿ ಅಂದ್ರೆ ಏನು ಬೇಕಾದ್ ಮಾಡ್ತನ.
ಹಾ, ಮತ್ತ ಅದಕ್ಕೆಲ್ಲ ತೋರ್ಸಿ ನಡಿ.
ನೀ ಹೋಗ್ಬೇಕು ಹೆತ್ತೇನು ಮ್ಯಾಗ
ಏ ಬ್ಯಾಡ ಬೇಡ, ಆ ಟೈರನ್ ನಾ ಕೊಡಲ್ಲ ನಿಮ್ಗೆ.
ದಮ್ ಬರ್ಲ ಆಯ್ತು ಫುಲ್. ಗಪ್ಪ ಒಂದು 2 ಮಿನಿಟ್.
ಕೈ ತೆಗಿ ರೋಡ್ ಮೇಲೆ ಹಂಗೆ ದೇವ್ರ ಹೋಗೋಣ, ಹಂಗೆ ಹೆಗಲ ಮೇಲೆ ಕೈ ಹಾಕ್ಬಾರ್ದು.
ಇವು ಕೈಯ ಕಾಲ ಸೋತಾವ.
ಹಾ, ಏನ್ ಮಾಡ್?
ಇವು ಒಂದು ಕೆಲಸ ಮಾಡೋಣ, ಇದು ಭಾಳ ಉರ್ಲಿ ಆಯ್ತು ಹೆಡ್ಕ.
ಹಾ ಹಾ
ಈಗ ಹಮಾಲ್ರು ಯಾರು ಬರ್ತಾರ ನೋಡೋಣತ್ತ, ಹಮಾಲ್ರು ಹೊರ್ಸೋಣ.
ಹಾ, ಹೊರ್ಸನ್ ಹೊರ್ಸನ್.
ಹಾಂ,
ಏನ್ ನೋಡ್ತಿ ಅಲ್ಲಿ ಇಲ್ಲಿ? ಅಲ್ಲಿ ಮುಂದ್ ಬೆಟ್ಟಾಗ ನಾ ನೋಡೋ ನಡಿ, ನಿಂದ್ರಬಾರ್ದು ದೇವ್ರಿಗೆ ಹೊಂಟಕರ.
ಏ ರಗಡ್ ರಗಡ್ ಆಗೈತಿ ನನಗೆ.
ಅಲ್ಲಿ ಯಾರ್ಯಾರು ಕೇಳೋಣ ನಡಿ ನೋಡೋಣ.
ಏ ಅಲ್ಲಿ ಯಾರೋ ಗಿರಿಕ್ ಬರ್ಲಾತೈತಿ ಅಲ್ಲಿ,
ಹೌದಾ, ಆ ಕಲೊಬ್ಬ ಹೊಂಟನಲ್ಲ, ಅವ್ನು ಕೇಳಿಬಿಡೋಣ.
ಈ ಕಡೆ ಬರ್ಲಾತೇನವ.
ಹೌದೌದು, ಅವ ಹಮ್ಮಲ ಇದ್ದಂಗೆ ಕಾಣಿಸ್ತಾನ ಬಹುತೇಕ, ಚಡ್ಡಿ ಮೇಲೆ ಹೊಂಟಾನ.
ಹಾಂ ಹೌದಾ, ರೊಕ್ಕ ಹೋದ ಹೋಗ್ಲಿ ಕರಿ, ನಾನು ರಗಡ್ ಆಗೈತಿ ಈಗ.
ಹಾ ಹಾ ನಡಿ.
ಯಾವ ಮ್ಯಾಗ ಹೊರ್ಸೋಣ ಅಯ್ವ, ನಾನು ನೀನು ಇಬ್ರು ಆರಾಮ್ ಹೋಗ್ಬಿಡು.
ಹಾ ಹೊರ್ಸನ್ ನಡಿ. ಹೌದು ಹೌದು ನಡಿ.
ಹಾಂ,
ಹಾ ನಡಿ.
ತೆಳ ತೆಳಗ ಬೆಳ ಬೆಳಗ ನನ್ನ ಹೆಂಡತಿಯು ಹಳ್ಳ ದಂಡ್ಯಾಗ ಅರಳಿದಂಗ ಅವರಿಯ ಹೂ. ತೆಳ ತೆಳಗ ಬೆಳ ಬೆಳಗ ನನ್ನ ಹೆಂಡತಿಯು ಹಳ್ಳ ದಂಡ್ಯಾಗ ಅರಳಿದಂಗ ಅವರಿಯ ಹೂ. ಅಮವಾಸಿ ಕತ್ಲಾಗ ಚಂದ್ರಾಮ ಕಂಡಂಗ ಮೂರು ಹೊತ್ತ ಮುದ್ದು ಮಾಡಿ ಕುಣಿತಾಳ. ಬೆಳ ಬೆಳಗ ತೆಳ ತೆಳಗ ನನ್ನ ಹೆಂಡತಿಯು.
ಏ ಏ ಏ ಬೈಲ ಬೈಲ, ಇದು ನೀವು ಬೇಷ್ ಆಗುದಿಲ್ಲ,
ಹಾ ಹಾ, ಚಲೋ ಆತ ನೋಡ್ರಿ.
ನೀವು ಪಾಡಕ್ಕನ ಅದೆಲ್ಲ.
ಏನಪ್ಪ ಏನ್ ಬೇಷ್ ಆಗೋದಿಲ್ಲ, ಏನ ತೆಗೆದಿರಿ ಏನಿಲ್ಲ?
ಏ ಅಂಥದ್ದೇನಿಲ್ಲ, ಇದು ನಿನಗೆ ರೊಕ್ಕ ಕೊಡ್ತೈತಿ, ಹಮಾಲಿ ಮಾಡ್ತೀನಿ.
ಹಾ ಹಾ ಹಮಾಲ ಏನು ತೊಗರಿ ಚೀಲ ಹರಿದು, ಏನು ಗೊಂಜಾಲ ಚೀಲ ಹರಿದು?
ಹಾಂ ಹಾಂ, ಏ ಅಂಥ ದುಬಾಗಲ್ ಮಾಡೋದು ಯಾವುದೂ ಇಲ್ಲ.
ಹಾ
ಅವು ಹೆಣ ಬಿದ್ದೋಕತ್ತಲ್ಲ ಕ್ವಿಂಟಲ್ 50 ಕಿಲೋ ಅದೇನಿಲ್ಲ.
ಹಾ ಹಾ
ಏ ಇದೊಂದು 5-6 ಕಿಲೋ, ಇದೊಂದು 4-5 ಕಿಲೋ, ಇದೊಂದು 7-8 ಕಿಲೋ ಐತಿನಿ, ಇದೊಂದು 7-8 ಕಿಲೋ, ನಂದೊಂದು ಇದು 2 ಕಿಲೋ ಐತಿದ, ಭಾಳ ಆಗಿಲ್ಲ ನಂದ.
ಹಾ ಅಷ್ಟಿರ್ಬೇಕು.
ಹಾ ಹಾ ಹಾ
ನೀ
ಈಗ ಎಲ್ತಾನ ತಗೊಂಡು ಹೋಗಿದ್ರು?
ಆ ಕಡೆ ಆಯ್ಕೆ ಹೆಸರು ಹೇಳ, ದೇವ್ರಿಗೆ ಹೋಗುದತ್ತೆ ಅಲ್ಲೇ.
ಅದು ವರ್ತ ಹಿಡ್ದಿದೇವ್ರಿ, ಅಲ್ಲಿ ಹೋಗತನ ಹೆಸರು ಹೊಡಿಬಾರ್ದತ್ತೇಳಿ. ನೀವು ಸುಮ್ಮ ಹೊತ್ಕೊಂಡ್ ನಡ್ರಿ ಅಲ್ಲಿ ನಮ್ಮ ಸಂಗಟ.
ಈಗ ಇಬ್ರು ಗಂಡ ಹೆಂಡತಿ ದೇವ್ರ ಹೊಂಟ್ರಿ?
ಹ್ಞೂ ರೀ.
ಹೊಸ್ದಾಗಿ ಲಗ್ನ ಆಗಿರನ?
ಏ ಪಾಸಲ್ ಮಾತಾಡಬೇಡ ಏನು. ನಾವೇ ನಿಂದ ಕೆಲಸ ಏನೈತಿ ಇದು ನಾವು ಹೊತ್ಕೊಳ್ದ.
ಹ್ಮ್.
ರೊಕ್ಕ ಕೇಳಿ, ಎಟ್ ಕೇಳ್ತಿ ರೊಕ್ಕ ಕೇಳ.
ಮತ್ 150 ಕಿಲೋಮೀಟರ್ ರೊಕ್ಕ ಭಾಳ ಆಗತ್ತೆ.
ಆಗಲ್ಲ, ಏಟದ?
ಏ ಮತ್ತ ಒಂದ್ 10,000 ರೂಪಾಯಿ ಆಗತ್ತನ.
10,000?
ಏ ಮತ್ತ 150 ಕಿಲೋಮೀಟರ್ ನಡ್ಕೋತ ಹೋಗೋದು ಇದ್ರ ವಜ್ಜಿ ಹೊತ್ಕೊಂಡ್ ಬರ್ಕೊಲ್ಲ ಹಂಗನ ಮರ ಅವ್ರ ಕಡೆ ಇಲ್ಲೇನ್ ತೆಗೆದ್ರಿ?
ಏ 10,000 ಭಾಳ ಕತ್ತಿದ.
ಏ ಬರ್ರಿ ಬರ್ರಿ, ಹುಚ್ಚು ಗಿಚ್ಚಿದ್ದೇನು?
ಏ ಬಾಯ್ಲೆ. ಹಾಂ.
10,000 ರೂಪಾಯಿ ಭಾಳ ಆಕೈತಿ. ಬಿಜಾಪುರ ಬರೀ ತುಂಬಿ ಚರ್ಗಿಟ್ರ ಬರೀ 100 ರೂಪಾಯಿ ತಗೋತಾರ. 10,000 ರೂಪಾಯಿ ಅಂದ್ರೆ ಇನ್ನೂ ಕಮ್ಮಿನೇ ಐತ್ರಿ. ಆಯ್ತು ರೀ, 15,000 ರೂಪಾಯಿ ಕೊಡ್ತೇವೆ ತಗೋರಿ ಸರ್.
ಏ ಏ ಹುಚ್ಚು ಗಿಚ್ಚದಿ.
ಹಾ ಬೇಷ.
ಸುಮ್ ಕುಂದ್ರ, ನಿಂಗೆ ಏನು ಖೂನದು ವಜ್ಜೆ ಇಳಿಬೇಕೇನು ಇಲ್ಲಿ ನಿಂಗೆ ವಜ್ಜೆ ಆಗತೈತಿಲ್ಲ?
15,000 ಭಾಳ ಆಗುದಿಲ್ಲ.
ಏ ಆಗಲ್ಲ ಆಗಲ್ಲ.
ಏ ಮರ 150 ಕಿಲೋಮೀಟರ್ ಒಂದ್ ದಿನ ಹೋಗಿ ಮುಟ್ಟುದಿಲ್ಲ ಅಲ್ಲಿ.
10,000 ಹಂಗಿದಾವ್ ನೀನ ಮಾಡಿದೆ.
ಏನಿಲ್ಲ, 15,000 ರೂಪಾಯಿ ಕೊಡ್ತೇವೆ ತಗೋರಿ ಸರ್.
ಮತ್ ಈಗ ಒಂದ್ ವಾರ ಹೋಗದ ಅಲ್ಲಿಗೆ ಹೋಗ್ಬೇಕಾರ ಒಂದ್ ವಾರ.
ಹಾಂ
ಹ್ಞೂ ಕೊಡ್ತನಾಳ ಹಿಡಿ.
ಮತ್ ನಮ್ದೆಲ್ಲ ಊಟ ಗೀಟ ಎಲ್ಲ ನೀವು ನೋಡ್ಕೋಬೇಕು ನೋಡ.
ಹಾಂ ನೋಡ್ಕೋತೇವ್ರಿ.
ಹ್ಞೂ ಹ್ಞೂ
ಹಾ 15,000 ರೂಪಾಯಿ ಊಟ ಗೀಟ ಎಲ್ಲ ನೋಡ್ಕೋಬೇಕು ನೀವು.
ಹ್ಞೂ
ಹಾಂ ಹಾಂ
ಅದ್ ಕೊಡ್ರಿ.
ಹೋಗ ಮತ್ತೆ ನಿನಗೆ ಮತ್ತೆ 1 ರೂಪಾಯಿ ಕೊಡುದಿಲ್ಲ.
ಭಾಳ ವಾಜಿ ಇದು. ನಡ್ರಿ ಹಂಗಾರ.
ಹ್ಞೂ ನಡಿ ಏನು ಬಾ ಏನು ಇದು ಪಾಡಾತಿಲಿ.
ಹಾಂ ಭಾಳ
ಹಾಂ ಸೌತಿದ್ನ ಮತ್ತೆ ಅಲ್ಲಿ ತಕ ಹೋಗಿದ್ರೆ ಕಂಡಾಟಿ ವಾಜ್ಜಿ.
ಹ್ಞೂ ಹೌದು.
ಏ ಹಂಗ್ಯಾಕೆ ನಡಿ ಬಡ ಬಡ ಹೋಗುಣ.
ಏ ಬರ್ತಾನ ಗಪ್ರಿ, ಹಂಗ್ಯಾಕ ವಜ್ಜೆ ಅದ.
ಏ ಅವಸರ ಆಗೋಲ್ ಬಡನಗ ಹೇಳ್ರಿ ತೋರೆ ನಿಮ್ ಸಾಮ.
ಯಾ
ಏ ಇಳಿಸ್ಬೇಡ್ರಿ, ಮತ್ತೆ 5,000 ರೂಪಾಯಿ ಹೆಚ್ಚಿಗೆ ಕೊಡ್ತೇವ್ರಿ ನಡ್ರಿ.
ಹಾ
ಇಳಿಸ್ಬಾರ್ದಾವ ದೇವ್ರ ಸಾಂಬಾರ್ದಾವ ಕೇಳ.
ಮತ್ತ ಅವ್ರ ಮಾಲಕರು ಹೇಳ್ಯಾರ ಅವ್ರು 5,000 ರೂಪಾಯಿ ಮತ್ತ 10 20,000 ರೂಪಾಯಿ ಆದ್ನ
20,000 ಕತಿ
ಕೇಳ್ರಿ ಮಾಲಕರ ಅಂದಾರ.
ಏ ಗಪ್ರಿ.
ಮಂಜನ ಮಗ ಮೊದಲು 10,000 ಹೇಳಿದ್ದೆ, ನೀ 15,000 ಈಗ 20 ಹತ್ತವ.
ಏ ನಾನೇ ಅಂದೇನ್ರಿ ಇಳಿಸ ಅಂತಂದ್ರ ದೇವ್ರ ದೇವ್ರ ಬೇಕನ್ ಬೇಡ ಬೇಕನ್ ಬೇಡ.
ಹ್ಞೂ ಬೇಕು.
ಆಯ್ತು ರೀ ತೊಗೊಂಡ್.
ಏ ಮರ ನೀನ್ ಏನ್ ಹೇಳ್ತಿರೋದವ ನೀ ಹೇಳಿ ಕರಿ ಮರ ಯಾಕಂದ್ರೆ ಮಾತಾಡ್ಕೊತ
ಯಾಕೆ ಯಾಕೆ ಬಾರಿ ಕೆಂಪ ಯಾಕಡೆ
ಮತ್ತ ನೋಡ್ಲಾ ಹೆಂಗ್ ಮಾತಾಡ್ತಿ?
ನಿನ್ ರೊಕ್ಕ ಕೊಡ್ತೈತಿಲ್ಲ?
ಏ ತೋರ್ಸ್ ಹೋಗ್ಬೇಡ, ನೀನ್ ರೊಕ್ಕ ಮಾಡ್ರಿ ನೀನ್ ಬೇಡ.
ಇಲ್ಲ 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 ನಡಿ. ಇಲ್ಲ ಏನು ಅಂದ್ರ ನಿನಗೆ ಏನು ಅಂದ್ರ?
ಇನ್ನ 5,000 ರೂಪಾಯಿ ಹೆಚ್ಚು ಕೊಡ್ತೇವ್ರಿ, 5,000 ರೂಪಾಯಿ 5,000 ರೂಪಾಯಿ ಹೆಚ್ಚು ಕೊಡ್ತೇವೆ, ಇಳಿಸ್ಬೇಡ್ರಿ.
ಏ ಗಪ್ಪ ಬರೇ ನೀ 5,000 5,000 ಅಂತ ಹೇಳಿ
ಇನ್ನ 5,000 ರೂಪಾಯಿ ಕೊಡ್ತೀರಿ?
ಸುಮ್ಮನೆ ದೇವ್ರದ ಇಳಿಸೋದಂದ್ರೆ ಹಂಗ
25,000 ರೂಪಾಯಿ ಆತ್ ನೋಡ.
ಸುಮ್ಮನೆ ಹುಚ್ಚು ಹುಚ್ಚಿದ್ರೇನು?
ಇನ್ ಮ್ಯಾಗಿನ ರೊಕ್ಕ ಇನ್ನೂ ಏರ್ಸುದಿಲ್ಲ ನೋಡೇನ ಮತ್ತೆ ಮೊದ್ಲೇ ಹೇಳ್ತೈತೆ.
ಹ್ಞೂ ಆತ.
ಬಾಣಿ ನಾವು ಹಿಂಗ ಹೋದ್ರ ಅವ್ನು ತೀರ ಹಂಗ ನರಸತ್ತೊರ್ತೆ ಬರ್ತಾನ ಅವ.
ಯಪ್ಪ
ಇಳಿಸ್ಬಾರ್ದ್ರಿ.
ಈ ಹಿಂಗ್ಯಾಕ ಹೇಳ ಮ್ಯಾಗ ಇದು ಏನ್ರಿ ರೋಗಿಂದೈತೆ ಏನು ಜಡ್ಡಿಂದೈತೆ ಹೊತ್ಕೊಯ್ತುರ್ನ ಒಗಿಬಾರ್ದು ಹಂಗ.
ಭಾಳ ವಜ್ಜಪ್ಪ. ಯಪ್ಪ ನಂಗೆ ತಂಡಿ ಭಾಳ ಹತ್ತಪ್ಪ.
ತಂಡಿ ಎತ್ತಾಯ್ತು
ಹೌದ ತಂಡ ಒಂದು ಸ್ವಲ್ಪ ನಡಲ್ ಹತ್ತತತಿ.
ಏನ್ ಡೆಂಗು ಅದಾವ ಏನ ಉರಿ ಒಳಗ?
ಏನೋ ಒಂದು ಒಂದು ತಂಡಿ ತಂಡಿ ಹತ್ತತ್ತ ಸುಮ್ಮದ.
ತಂಡ ತಂಡ ಹತ್ತಿದ್ರ ಇದು.
ನನಗೇನಾಗೋದಪ್ಪ, ಹೋರಿ ನೀವು. ತಂಡಿ ಹತ್ತದ ನನಗೆ.
ಆಗ ಇದನ್ನ ಸುತ್ಕೋ, ಬ್ಯಾಚಕಾಕತ್ತೆ.
ಧೂಳದೇನು?
ಹಾಂ, ಸುತ್ಕೋ, ಬ್ಯಾಚಕಾಕತ್ತೆ.
ಆಗಲ್ರಿ, ಅಂತ ಚಂದ ತಂಡಿ ಇತ್ತದಪ್ಪ ನೋಡಿ.
ಹಿಡಿ, ಹಂಗ ಬರ್ತಾನ ಆರಾಮ್ ರೊಕ್ಕ. ಏ, ನೀನು ನರ ಸತ್ತವ್ರತೆ ಹೋಗ್ಬೇಡ. ತೀರಾ ಅವ್ನು ಸಕಾಸ ನೋಡವ ಹಂಗೆ ಹಿಂದ ನಾಳೆ ಸಾವಿರ ಗೊತ್ತೆ ಆಲತ್ತೇನೆ. ಬಡ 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 ಒಂದಿಟ್ಟ.
ನಿಂದ್ರಿ.
ಏ, ನಿಂದಿರ್ತಿ, ಬಡ ಬಡ ಅವ್ನು ಮಾತು 150 ಕಿಲೋಮೀಟರ್ ಹೇಳ್ತಿ. ಏ, ಮತ್ತೇನಾತ ಇವಂಗ?
ಕೇಳ್ರೋಣ ಏನಾತು?
ಮತ್ತೇನಾತ?
ಯಪ್ಪ, ತಂಡಿ ಭಾಳ ಹತ್ತಪ್ಪ.
ತಿಂಡಿ ಎತ್ತಾಯ್ತು?
ಭಾಳ ಕೆಟ್ಟ ತಂಡಿ ಹತ್ತತಿ.
ಮತ್ತೆ ಸುತ್ಕೊಂಡಿಲ್ಲ ಇದನ್ನ?
ಇಲ್ಲಿ ಕಿವಿಗೆ ಬ್ಯಾಚಗೈತೆ.
ಹಾ.
ಇಲ್ಲಿ ಒಟ್ಟ ಇಲ್ಲಿ ಮೈ ತಣ್ಣಗೆ ಹತ್ತತಿ ಇಲ್ಲಿ.
ಇಲ್ಲಿ ತಣ್ಣ ಹತ್ತಾಕತ್ತ?
ಈ ಬರ್ಮೇಲೆ ಅದಲ್ಲ, ಬರೇ ಬಡೇನ ಒಂದೈತ್ಲ.
ಹಾ.
ಹಿಂಗಾಗಿ ತಂಪು ಗಾಳಿ ಹತ್ತಿ ತಣ್ಣಗೆ ಬರತ್ತ.
ಏನಾಗುದ ನಡಿಯ.
ಯಪ್ಪ, ಆಗುದಿಲ್ಲಪ್ಪ.
ಮತ್ತೆ ಹೆಂಗ್ ಮಾಡುದಿನ್ನ?
ಒಂದ್ ಕೆಲಸ ಮಾಡ್ರಲ್ಲ.
ಏನ್ ಮಾಡುದ?
ಇದು ಅಂಗಿ ನನಗೆ ಕಳ್ದು ಕೊಡ್ರಿ.
ಹಾ.
ನಾ ಹಾಕೋತನು, ಹೊತ್ಕೊಂಡ್ ಬರ್ತೇನೆ.
ಏ, ಕಿಸ್ಬಾಯ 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 ಇವ್ ನೋಡಿವ.
ಏನ್ ಹುಚ್ಚಿದೆಪ್ಪ?
ಹಾ.
ನಾ ಬೇಕೋ ಬೇಡೋ?
ನೀ ಬೇಕತ್ತ ಇಟ್ಟೆಲ್ಲ ಗುದುಮರಿ ನಡ್ದೈತೆ.
ಮತ್ತೆ ಹಂಗೆ ಕಳ್ದು ಕೊಡ್ರಿ.
ಏ, ಪಾಪ ಹೆಣ್ಮಕ್ಳು ಹೇಳ್ತಾರೆ, ಕೊಡಪ್ಪ, ಬಿಚ್ಚಿ ಕೊಡೋಟ ಹತ್ತ ಬಾ, ತಂಡಿ ಭಾಳ ಹತ್ತತಿ.
ಅಂಗಿ ಕೊಟ್ರ ಬರ್ತೀರ?
ಅಂಗಿ ಕೊಟ್ಟ ಬರ್ತಲ್ಲ.
ಕೊಡ್ಲ್ಯಾ?
ಹಾ, ಕೊಡ್ರಿ.
ಹಾ, ಬೆಚ್ಚಗಾತ್ ನೋಡ್ರಿ.
ಮೆಚ್ಚಗಾತಿಲ್ಲ?
ಹ್ಮ್.
ಹಾಕೋ ಏನು.
ಪಾಪ ಭಾಳ ಚಲೋ ಮನುಷ್ಯ ಅಲ್ರಿ ನೀವು.
ನನಗೆ ಚಲೋ ಮನುಷ್ಯ ಹೇಳ್ದೆ ಹೇಳಿ, ನೀ ಹಿಡಿ.
ಪಾಪ ತಂಡಿ ಹತ್ತಿದ್ರೆ ಹಂಗೆ ಕಚ್ ಬಿಚ್ಚಿ ಕೊಟ್ರಿ.
28 ಮೂಲ ಮಾಡ್ಕೊಂಡ್ ಬಂದಾಳಿಕಿ ಇವ್ರ ಹೆಂಗ್ ನಡೆಸಿದಾಗದ ನಡಿ. ಹೇ, ಇಲ್ಲಿ ನೋಡಿ, ಇಲ್ಲಿ ಬರ್ತ ಇವಳ ತಳಿನ ಹಡ್ಡಿ. ಮತ್ತೇನಾತು?
ಈಗ ಇಲ್ಲಿ ಬೆಚ್ಚಗಾತ.
ಹಾ.
ಮೇಯಾಗು ಬೆಚ್ಚಗಾತ.
ಮತ್ತೆ ಆತ್ಲ.
ಬಡ್ಡ್ಯಾಗ ತಂಪು ಹತ್ತತ ಸುಮ್ನೆ.
ಬಡ್ಡ್ಯಾಗ ತಂಪು ಹತ್ಲ ಆಯ್ತು ನೋಡಿಲಿ, ಬಡ್ಡ್ಯಾಗ ತಂಪು ಗೊತ್ತಾತೈತ ಅವಂಗ.
ಬಡ್ಡೆ ಕಂಡಗತ್ತೈತ್ರಿ.
ಬಡ್ಡ್ಯಾಗಂದ್ರೆ ಎಲ್ಲಿ?
ಇಲ್ಲಿ ಕಾಲಿಗುಪ್ಪ.
ಕಾಲಿಗೆ ಅದಕ್ಕೇನ್ ಮಾಡುದ?
ಅಂದ್ರ ನಿನ್ ಪ್ಯಾಂಟ್ ಒಟ್ಟು ಬಿಚ್ಚಿ ಕೊಟ್ರ ಬೇಸಾಕಿತ್ತು.
ಇನ್ ಪ್ಯಾಂಟ್ ಒಂದ್ ಕಾರ್ಡ್ ಕೊಡತಾನವ.
ನಾ ಬೇಕೋ ಬೇಡೋ?
ನೀ ಬೇಕು.
ಹಾ, ಬೇಕಾದ್ರೆ ತಂದು ಕೊಡ್ರಿ.
ಪ್ಯಾಂಟ್ ಒಂದು ಬಿಚ್ಕೊಡ್ಲೆ?
ಹಾ, ಪ್ಯಾಂಟ್ ರಗಡ್ ಅದ ತೋರಿ. ಏನಾಯ್ತು? ಇದೊಂದು ಬಿಚ್ಕೊಟ್ರ ಬಿಚ್ಕೊಟ್ರಿ, ನಡ್ರಿ ಹೋಗೋನು. ಲೇಟ್ ಆತ, ನಡ್ರಿ, ಬಡ ಬಡ ಹೋಗೋನು.
ಬಿಚ್ಕೊಡ್ಲೆ?
ಹಾ.
ಒಳ್ಳೆ ಮಾಲ್ ಗಂಟು ಬಿದ್ದಾಳೆ ಇವ. ಈ ಪ್ಯಾಂಟ್ರ ಕೊಟ್ರೆ ಬರ್ತೀಯಲ್ಲ?
ಏ ಬರ್ತೇನೆ, ತಂಡಿ ಹತ್ತದ ನಾವು ಅಲ್ಲಿ ಆಗ್ತದ.
ಪ್ಯಾಂಟ್ ಒಂದು ಬಿಚ್ಚುದ ಏನು? ನೀ ಆ ಕಡೆ ಮರ ನಿಂದ್ರು ಒಂದಿಟ. ಏನ್ ಕಿಲಾಪಲ್ಲ ನಿಂದ?
ಏ ತಂಡಿ ಭಾಳ ಹತ್ತರಿ, ಅದ್ರ ತಂಡಿ ಹೋತು ಸ್ವಲ್ಪ.
ಹಂಗೆ ಯಾಕೆ ಒಳಗೆ ತುರ್ಕೊಳತ್ತೀಯ?
ಈ ಅಂಗಿ ಹಿಂಗೆ ಹೊರ ಬಿಟ್ಟವ್ರಿ, ಹಿಂಗೆ ಬಡ್ಡದ ಗಾಳಿ ಒಳಗೆ ಬರ್ತದೆ ಸುಮ್ಮನೆ ಅದಕ್ಕೆ ರೀ.
ಬಡ್ಡೆ ಅಂತ ಹೋಗತ್ತೆ ಅದ ಹಾಕೊಂಡಿಲ್ಲ ನಾ ಎಲ್ಲ ಕಟ್ಕೊಂಡಿದ್ದೆ ನೋಡಿಲ್ಲಿ. ಆತಿಲ್ಲ? ಏ ಭಾಳ ಆಗಿತ್ತು, ಭಾಳ ಹಾಕೊಂಡ ಹೊಳೆ ಇಲ್ಲ, ಏನು ಕಾಣುದಿಲ್ಲ ಈಗ,
ಹಾ ಆತ್ರ.
ಹಾಕೋಕ.
ಏನು ಕಾಣುದಿಲ್ಲ ಹೊಳೆಗೆ. ನಡಿ ಹೊರ್ರಿನ. ಹ್ಞೂ
ಏ ರೊಕ್ಕ ಕೊಟ್ಬಿಡ್ರಿ ಈಗ.
ಏನ್ ಕಿಲಾಪ ಮರನಿಂದ ದುಡ್ದಾರ ದುಡಿ ಮೊದಲದ.
ಏ ಮತ್ತೆ ಅಲ್ಲಿ ಅಲ್ಲಿ ಹೋಗಿ ಹೆಂಗೆ ಮತ್ತೆ ಸುಮ್ಮನೆ ಈಗ ರೊಕ್ಕ ಕೊಡ್ರಿ ನಮಗೆ, ರೊಕ್ಕ ಕೊಟ್ರೆ ಹೊತ್ಕೊಂಬರ್ತೀನಿ ನಾ.
ಯಾವಾಗಾದ್ರ ಕುಡೋದೇ ಅದ, ಕೊಟ್ ಬಿಡ್ರಿ.
ಅಯ್ಯೋ ದುಡಿದೇ ಇಲ್ಲ, ನಾ ಪಗಾರ ಕೊಡ್ದ ಈಗ?
ಇಲ್ಲಾದ್ರ ನೀವೇ ಕೊಡೋರ, ಅಲ್ಲಾದ್ರ ನೀವೇ ಕೊಡೋರು, ಕೊಟ್ ಬಿಡ್ರಲ್ಲ ಮತ್ತೆ.
ದುಡ್ದಾರ ದುಡ್ಲೆ, ದುಡ್ದ ನಾ ಪಗಾರ ಕೊಡ್ತೇನೆ.
ಅಯ್ಯೋ, ದುಡಿತಾರ್ರಿ, ಕೊಡ್ರಿ, ಹಂಗೆ ಬರ್ತಾರ.
ತೋ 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 ಯಾಕಡೆದಾರ ಬಂದ್ರಿ? ಯಾಕಡೆ ತಲೆ ಮಾಡ್ಕೊಂಡ
ಹೆಂಗ್ರಿ ಬಾಳೆ ಮಾಡ್ತೀರಿ ಇವ್ನ ಜೋಡಿ?
ಅದು ಹೋಗ್ಲಿ ಬಿಡ್ರಿ.
ಏನು ಪಾಲಲ್ ಮಾತಾಡ್ಬೇಡ ನೀನು. ಈ ಸದರ ಹಾಕ್ಬೇಕಾ?
ಕೊಡ್ ಬರ ಕೊಡ ನಮಗೆ ಆಗೋದ್ರಿ ನಮಗೆ.
ಇದು ನಂದ ಪ್ಯಾಂಟ್ ಅದ್ರ ಹಿಂತ ಇಟ್ಟು ನೋಡಿಲ್ಲ ಹೊಳ್ಳಿ ಕಡೆ ಹೊಳ್ಳಿ ಇಲ್ಲ ಹಿಂಗ ನೀವು ಸಿಟ್ಟು ಬರ ಆಯ್ತು ನನ್ ಕಂಡಾಪಟ್ಟಿ. ಇದು ಎಲ್ಲರಿಗೂ ಒಂದ ಸೈಜ್ ಬರು ಚಡ್ಡಿ ಹೊಲ್ಸಿ ಅದಕ್ಕೆ ಚೀಲಿ ಕಿಸೆ ಇಲ್ಲ, ಅಲ್ಲಿ ಮಣ್ಣು ಇಲ್ಲ ಅದಕ್ಕೆ. ಇಲ್ಲೇ ಇಟ್ಟಿರ್ತೀನಿ 30,000 ಇವ.
ಹಾಂ
ಅಲ್ಲಿ ಹೋಗೋಣ 5,000 ರೂಪಾಯಿ ಕೊಡೋಣ ನಾನು ಹೊಳೆ.
ಆತರ್ರಿ.
ನೀವು ತಗೋ ಇದನ್ನ.
ಅದು ಒಂದು ನೀವಾರ ಇಟ್ಕೋರಿ ಮತ್ತ.
ಇದು ನಾ ಇಟ್ಕೊಳ್ಳೆ?
ಹ್ಞೂ
ಹಾ, ಇಟ್ಕೋರಿ ಇಟ್ಕೋರಿ.
ನಾ ಇಟ್ಕೊಂಡು ಏನು ಮಾಡ್ಲಿ?
ಸರಿ, ನಿಮ್ಗ ಥಂಡಿ ಬಿಡ್ತದ್ರಿ, ನಿಮ್ ಬಿ ಸುತ್ಕೋರಿ.
ನಾ ಸುತ್ಕೊಳ್ಳೆ ಇದನ್ನ?
ಸುತ್ಕೋರಿ.
ಇದು ನಾ ಸುತ್ಕೋತ ನಾಳೆ ಹೊತ್ಕೋತಿರು ಇಂಥವ್ರಿಗೆ ಹಿಂಗ ಮಾಡ್ಬೇಕ. ನಡಿ ಬಾಯ್ನ ಏನ್ರ ಬಡ ಬಡ ಬಾ.
ಈಗ ಒಂದು ಕೆಲಸ ಮಾಡೋಣ್ರಿ,
ಮತ್ತೇನು ಕೆಲಸ ಮಾಡುದು?
ಈಗ ಇವತ್ತೊಂದು ದಿನ ಸುಮ್ಮನೆ ಇಲ್ಲೇ ವಸ್ತಿ ಮಾಡ್ಬಿಡೋಣ್ರಿ, ನಾಳೆ ಮುಂಜಾನೆ ಜಲ್ದಿ ಹೋಗ್ಬಿಡುನು.
ಒಗ್ಗೋ ನೀನು ತಳ್ಳಿ ಹಡ್ಡಿ ವಸ್ತಿ ಮಾಡ್ದತ್ತಾವ.
ಇಲ್ಲ ಇಲ್ಲ, ನಡ್ಕೋತ ಹೋಗೋದು. ಒಂದ್ ಎರಡ್ ಎರಡ್ ತಗೋರಲ್ಲ ನೀವ್, ಒಂದ್ ಎರಡು ವಜ್ಜ ಆತ ಪಾಪ.
ವಾಜಿ ಭಾಳ ಆತ್ರಿ,
ವಾಜಿ ಬಾಳ ಅಲ್ಲತೈತಿ.
ವಾಜಿ ಭಾಳ ಆಗೈತಿ ಈಗ, ಮತ್ತೆ ಕಂಡಾಟ ದೂರ ಇದಿಲ್ಲ, ಅದಕ್ಕೆ ಒಂದು ಇಲ್ಲಿ ವಸ್ತಿ ಮಾಡಿ ಮುಂಜಾನೆ ನಸಕಿನಾಗ 4-5 ಬಿಡುನ್ರಿ ಜಾಗ.
ಹಾ,
ಇವ ಬ್ಯಾರೆ ಅದ, ಇವ ಹಾಳಾಗೋಲಕ್ ಬ್ಯಾಡ ಇವ.
ಎಂತ ಹುಚ್ಚಿದ್ರಿ ನೀವು? ಅಲ್ಲಿ ಅಂಜಿಕೆ ಬರ್ತದ್ರಿ ಗುಡ್ದಾಗ, ಯಾರು ಇರಲ್ಲ.
ಮತ್ತೆ ಹೆಂಗ್ ಮಾಡತಿ ಈಗ?
ನೀ ಯಾರ್ ತಗೋರಿ, ಮತ್ತ ಮುಂದೆ ಹೋಗ, ಮತ್ ನಾ ಯಾರ್ ತಗೋತೀನಿ. ಈಗ ಯಾರ್ ತಗೋರಿ, ಮತ್ತ ಆಮೇಲೆ ಯಾರ್ ತಗೋಕತ್ರಿ. ಅದು ಕೊಡಪ್ಪ, ಅದು ತಲೆ ಮೇಲೆ ಕೊಡು.
ಏ 25,000 ರೂಪಾಯಿ ಕೊಟ್ಟೈತೆ ಅವಾಗ.
ಇರ್ಲಕ್ ಬಿಡ್ರಿ, ನಾ ಬೇಕೋ ಬೇಡೋ,
ಪಾಪ ಹೆಣ್ಮಕ್ಳು ಮಾತು ಕೇಳೋ ಮರ, ಏನು ಬಾದಿನಿ
ನಾ ಬೇಕೋ ಬೇಡೋ ಇಟ್ಕೋ.
ಬೇಕೋ ಬೇಡ ಬೇಕೋ ಬೇಡ ಅಂತ ಹೇಳಿ ನೀ ಬೇಕತ್ತ ಇಟ್ಟೆಲ್ಲ ಗುದ್ಮುರುಗಿದೆ.
ಹಾ, ಅದೊಂದು ತಗೋರಿ, ಸುಮ್ಮನೆ ಇರ್ಲಕ್ ಎಷ್ಟು. ಹಾ, ಆತು.
ಒಟ್ಟು ನನಗ ಏನ?
ಇಲ್ಲ, ಇದು ಒಂದೇ ತಗೋರಿ.
ಆತ ತಗೊಂಡ ಮಾತು ತಗೋತ ನೋಡ್ರಿ ನಾ.
ಹಾ, ಆತ ತಗೊಂಡ್ ತಗೋತಾನ್ರಿ.
ಒಟ್ಟು ಮನಿನ ಹಡ್ಡಿ.
ಹಾ, ನಾ ಮಾತಾಡ ನಡ್ರಿ ನೀವು, ನಾ ತೋತ್ನಂತ.
ಆತ ತಗೋಣ, ಅಲ್ಲಿ ಹೋಗೋಣ ತಗೋರ ನೀವು.
ನಾ ತೋತ್ ನಡ್ರಿ.
ನಡ್ರಿ ನಡ್ರಿ ನಡ್ರಿ.
ಹ್ಞೂ ಹ್ಞೂ ರೀ.
ಮತ್ತೆ ಇದೇನ್ ಮಾಡ್ದಂಗ ಆತ ಇದೆ?
ನಡಿ, ಬರಬರ ನಡಿ.
ಹಾ, ಏನು ಯಾಕೋ? ಏ ಏನ್ ಮಾಡತ್ತೀನಿ?
ಯಾಕೆ?
ಏನಿಲ್ಲ, ನಂಗೆ ನಡೆಯೋದಾಗಲ್ಲ ಇದ್ರೆ ಜರ ಹಿಂಗ್ ಹಿಡ್ದಾರ್ರಿ, ಹಿಂಗ್ ಹಿಡ್ದು ತೊಗೊಂಡ್ ಹೊಂಟಾರ್ರಿ ಅವ್ರು.
ಏ ದಾರಿ ದೂರ ಐತಿ, ಅವ್ರು ನಮಗ ಆಸರ, ನಾ ಆಕಿಗೆ ಆಸರ. ಬಾ ನಡಿ ಇರ್ಲಿ.
ನಮಗ ಹಾಕಿ ಹೆಸರ ಆಕಿಗೆ ನಾ ಹೆಸರ.
ಹ್ಞೂ
ಅಲ್ಲೇ ಕೈ ಹಾಕಿ.
ನೋಡ್ರಿ, ನಂಗೆ ನಡೆಯೋದಾಗಲ್ಲಾಗ್ಯದ, ಕಾಲ್ ನುಸ್ಲುತ್ತೋ, ಅದಕ್ಕೆ ಎಳ್ಕೊಂಡ್ ಹೊಂಟ್ರ ಅವ್ರು.
ಪಾಪ ಹೆಣ್ಮಗಳು ಮಾತ್ರ ಕೇಳು ಮಾರಾಯ, ಏನ್ ಅನ್ಬಿಟ್ಟಿದೀನಿ. ನಡಿ ನಡಿ, ಏ ನಡಿ, ಬರಬರ ನಡಿ.
ಮಕ್ಕಳ್ರಿ ಇದೆ.
ಏನ್ ತೆಗಿ?
ಆಕಿ ಆಕಿ ಅಗಲ್ಮ್ಯಾಗ ಕೈ ಹಾಕಿ ಅಲ್ಲಿ ಎಲ್ಲಿಂದ ಬಂದಿವಲೇ?
ನಾನು ಹೇಳ, ಏ ನಾನು ಹೇಳ್ತಿದ್ದ ಹೇಳಕ್ಕೆ.
ನೀನ್ ಹೇಳ್ತಿದ್ದಾಳೆ
ಹಾ, ಹೇಳಕಿನ ಯಾರು?
ಅವ್ನು ಕೆಟ್ಟ ಹಮಾಲಿ ಮಾಡ್ಕೊಂತ ಹಡಿಸ್ಕೊಂಡ ಮಗ ನಾವು ಓಕೆ ಅಂದ ನಿನ್ನೆ ಹೇಳ್ತಾಕ ಬರ್ತಾಳ, ನಾನು ಹೇಳ್ತಿದ್ದಾಳೆ ಆಕೆ.
ಬಳ್ಳ ಸರಿ, ನಾನು ಹೆಂಗ್ ಹೇಳಕ್ಕೆ?
<laughs> No, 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 no. <laughs>